ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ನಾನು ಈಗ ಬಂದದಷ್ಟೇ ಮನೆಯಿಂದ. ತಮ್ಮ ಪೆರ್ಲಕ್ಕೆ ಹೋಗಿದ್ದ ಕೂದಲು ತೆಗಿಲಿಕ್ಕೆ. ಹೋಗಿ ಬರುವಾಗ ಪಪ್ಸ್ ಎಲ್ಲ ತಂದಿದ್ದ. ಪಪ್ಸ್ ತಿಂದು ಸೀದಾ ಈಚೆ ಬಂದೆ. ನನಗೆ ಗಂಟೆ ಎಷ್ಟು ಗಂಟೆ ಆಯಿತು? 1:30. ಆಗ ನನಗೆ ನೆನಪಾಯ್ತು, ಇವತ್ತು ಡೈಲಿ ಲಾಗ್ ಎಮ್ಸ್ ಅಂಡ್ ಎಲ್ಲ ಲಾಗ್ ಬೇಡ, ಇದೊಂದು ಎಕ್ಸ್ಪ್ಲೋರ್ ಮಾಡುವಂತ ಬಂದದ್ದು. ಯಾವ ಪ್ಲೇಸ್ ಅಂದರೆ kamathipura. ಎಲ್ಲರಿಗೂ ಗೊತ್ತಿರ್ಬೋದು, ಇದು ಸ್ವಲ್ಪ ಡೇಂಜರ್ ಆಗಿರೋ ಒಂದು ಪ್ಲೇಸ್ ಆಗಿದೆ kamathipura. ಈ ಮುಂಬೈ ಆದರೆ ಕೇಳಿದ್ರೆ ನಮಗೆ ಹೆಚ್ಚಿನಾಗಿ ಗೊತ್ತಾಗೋದು ಇಲ್ಲಿಯ ಸೆಲೆಬ್ರಿಟೀಸ್, ಇಲ್ಲಿಯ ಬಿಲ್ಡಿಂಗ್ಗಳು, ಇಲ್ಲಿಯ ಶೇರ್ ಮಾರ್ಕೆಟ್ಗಳು, ಇಲ್ಲಿಯ ಬಿಸ್ನೆಸ್ ಜಾಸ್ತಿ ಎಲ್ಲರಿಗೆ ನೆನಪಾಗುವುದು. ಆದರೆ ಇಲ್ಲಿ ಒಂದು kamathipura ಎಂಬ ಒಂದು ಪ್ಲೇಸ್ ಉಂಟು. ಈ kamathipura ಎಂಬ ಪ್ಲೇಸ್, kamathipura ಎಂಬ ಹೆಸರು ಯಾಕೆ ಬಂದದ್ದು ಹೇಳ್ಬೇಕಾದ್ರೆ, kamathipura ಎಂದರೆ ಕೆಲಸಗಾರರು ಅಂತ ಅರ್ಥ. ಆವತ್ತಿನ ಕಾಲದಲ್ಲಿ ಆ ಏರಿಯಾಕ್ಕೆ ಬಂದ ಕೆಲಸಗಾರರನ್ನು kamathipura ಎಂದು ಹೆಸರು ಇಡಲಾಯಿತು. ಅದೇ ಹೆಸರನ್ನು ಈ ಪ್ಲೇಸಿಗೆ kamathipura ಎಂದು ಇಟ್ಟರು. ಇದು ಎಲ್ಲಿರುವುದು? ಭಾರತದ ಮಹಾರಾಷ್ಟ್ರ ರಾಜ್ಯದ ಇದು ಮುಂಬೈಯಲ್ಲಿ ಇರುವ ಒಂದು ಪ್ಲೇಸ್ ಆಗಿದೆ kamathipura. ಇದು ಮುಂಬೈ ಅಂದರೆ ಎಲ್ಲರಿಗೂ ಗೊತ್ತಿರ್ಬೋದು, 7 ಐಲ್ಯಾಂಡ್ ಸೇರಿ ಆದ ಒಂದು ಪ್ಲೇಸ್ ಆಗಿದೆ ಮುಂಬೈ, ಎಲ್ಲರಿಗೂ ಗೊತ್ತಿರ್ಬೋದು. ಆದರೆ ಈ kamathipura ಬಗ್ಗೆ ಹೇಳ್ಬೇಕಾದ್ರೆ ತುಂಬಾ ಹೇಳಿಕೊಂಡಿದ್ದಾರೆ ಹಿಸ್ಟರಿ. ನನಗೆ ಗೊತ್ತಿರೋಗೆ ನಿಮಗೆ ಶೇರ್ ಮಾಡ್ತೇನೆ, ಬನ್ನಿ. Kamathipuraಕ್ಕೆ ಮತ್ತೊಂದು ಹೆಸರುಂಟು red light area, ಮತ್ತೊಂದು ಹೆಸರುಂಟು, ಹಳೆಯ ಹೆಸರುಂಟು ಲಾಲ್ ಬಜಾರ್ ಅಂತ ಹೇಳುತ್ತಾರೆ ಈ kamathipura. ಇದು ಸಮುದ್ರ ಮಟ್ಟದ ಎಷ್ಟು ಎತ್ತರದಲ್ಲಿರುವುದು? 4 ಮೀಟರ್ ಎತ್ತರದಲ್ಲಿರುವ ಒಂದು ಪ್ಲೇಸ್ ಆಗಿದೆ ಈ ಒಂದು kamathipura. ಇದು ಒಂದು ಪ್ಲೇಸ್ ಒಂದು ಮಿಡ್ ಪಾಯಿಂಟ್ ಆಗಿದೆ, ಮುಂಬೈಯ ನೇಬರ್ಹುಡ್ ಅಂತ ಹೇಳ್ತಾರೆ ಈ ಪ್ಲೇಸ್ ಅನ್ನು, ಈ kamathipura ಅಂತ. ನಾನು ಆಗ ಹೇಳಿದ್ದೇನೆ, ಆದ್ರೂ ಸಹ ಹೇಳಿದ್ದು. ಈ Kamathipuraದಲ್ಲಿ ಜಾಸ್ತಿಯಾಗಿ ಸೆಕ್ಸ್ ವರ್ಕರ್ ಇರ್ತಾರೆ. ಇಲ್ಲಿ ಸ್ವಲ್ಪ ಓಪನ್ ಆಗಿರುವ ಒಂದು ಪ್ಲೇಸ್ ಆಗಿದೆ. ಕೆಲವು ಏರಿಯಾದಲ್ಲಿ ಅದು ಓಪನ್ ಆಗಿಲ್ಲ. ಇದು ಕೋಲ್ಕತ್ತಾ ಆಗಲಿ, ಈ ಬ್ಯಾಂಗ್ಳೂರು ಏರಿಯಾದಲ್ಲಿ ಉಂಟು. ಬ್ಯಾಂಗ್ಳೂರಿಗೆಲ್ಲ ನಾನು ಹೋಗಿದ್ದೇನೆ, ಹೋಗುವ ದಾರಿಯಲ್ಲೆಲ್ಲ ಇರ್ತಾರೆ ಅವರು. ಆದರೆ ಇದು ಯಾಕೆ ಸೆಕ್ಸ್ ವರ್ಕರ್ಸ್ ಜಾಸ್ತಿ ಆಗ್ತಾರೆ ಎಲ್ಲರಿಗೂ ಗೊತ್ತಿರ್ಬೋದು. ಕೆಲವರ ಮನೆಯಲ್ಲಿ ಬಡತನ ಇರ್ತದೆ, ಕೆಲವರನ್ನು ಹೆಂಗಸರನ್ನು ಮಾರಾಟ ಎಲ್ಲ ಮಾಡುತ್ತಾರೆ. ಅದೆಲ್ಲ ಹಿಸ್ಟರಿ ಉಂಟು, ಆರ್ಟಿಕಲ್ ಎಲ್ಲ ಉಂಟು, ಅದನ್ನು ಓದಿ ನಿಮಗೆ ತಿಳಿಸಿಕೊಟ್ಟದಷ್ಟೇ. ಒಂದು kamathipura ಸ್ವಲ್ಪ ಡೇಂಜರ್ ಆಗಿರೋ ಒಂದು ಪ್ಲೇಸ್ ಆಗಿದೆ. ಇಲ್ಲಿ ಕಳ್ಳತನ ಎಲ್ಲ ಜಾಸ್ತಿ ಆಗೋ ಒಂದು ಪ್ಲೇಸ್ ಆಗಿದೆ ಮುಂಬೈಯಲ್ಲಿ. ಇದೊಂದು ಹಳೆಯ ಬಿಲ್ಡಿಂಗ್ ಇಂದ ಕೂಡಿದ ಒಂದು ಪ್ಲೇಸ್ ಆಗಿದೆ kamathipura ಎಂಬ ಪ್ಲೇಸ್. kamathipura ಎಂಬ ಹೆಸರು ಯಾಕೆ ಬಂದದ್ದು ಆಗ ಹೇಳಿದ್ದೇನೆ, ಒಮ್ಮೆ ಬೇಕಾದರೆ ಇನ್ನೊಮ್ಮೆ ಹೇಳ್ತೇನೆ. ಯಾಕಂದ್ರೆ ಈ kamathipura ಅಂದ್ರೆ ಅಲ್ಲಿಗೆ ಹಳೆಯ ಕಾಲದಲ್ಲಿ ಬಂದ, ಇದು 1795ರಲ್ಲಿ ಎಸ್ಟಾಬ್ಲಿಷ್ ಆದ ಒಂದು ಪ್ಲೇಸ್ ಆಗಿದೆ ಈ kamathipura. ಆ ಕಾಲದಲ್ಲಿ ಬಂದ ಜನ ಕೆಲಸಕ್ಕೆ ಬಂದ ಜನರನ್ನು kamathipura ಅಂತ ಹೇಳುತ್ತಾರೆ. ನನಗೆ ಗೊತ್ತಿರೋ ಇನ್ಫಾರ್ಮೇಶನ್ ಶೇರ್ ಮಾಡಿದ್ದು ಫ್ರೆಂಡ್ಸ್. ಅಲ್ಲಿಗೆ ಹೋಗುವಾಗ ಕ್ಲಿಯರ್ ಆಗಿ ಎಕ್ಸ್ಪ್ಲೋರ್ ಮಾಡ, ಅಲ್ಲೆಲ್ಲ ವಿಡಿಯೋ ಎಲ್ಲ ತೆಗಿಲಿಕ್ಕೆ ಬಿಡುವುದಿಲ್ಲ. ಅವ್ರು ನಮ್ಮ ಕೈಯಲ್ಲಿ ಮೊಬೈಲ್ ಸಿಕ್ಕಿದ್ರೆ, ಅವರ ಕೈಗೆ ಮೊಬೈಲ್, ನಮ್ಮ ಮೊಬೈಲ್ ಸಿಕ್ಕಿದ್ರೆ ಅವರು ಅದನ್ನು ತಗೊಂಡು ಹೋಗ್ತಾರಂತೆ, ಉಡಿ ಎಲ್ಲ ಮಾಡ್ತಾರಂತೆ. ಅದೆಲ್ಲ ಇನ್ಫಾರ್ಮೇಶನ್ ಉಂಟು, ಅದನ್ನು ನಿಮಗೆ ಶೇರ್ ಮಾಡಿತ್ತು. kamathipura ಯಾವಾಗ ಎಸ್ಟಾಬ್ಲಿಷ್ಡ್ ಆಯಿತು? 1795ರಲ್ಲಿ ಎಸ್ಟಾಬ್ಲಿಷ್ಡ್ ಆಯಿತು. ಇಲ್ಲಿ 1990ರಲ್ಲಿ ಇಲ್ಲಿ ಏಡ್ಸ್ ಎಲ್ಲ ಬಂದ ಕಾರಣ ಇಲ್ಲಿಂದ ಕೆಲವರು ಸೆಕ್ಸ್ ವರ್ಕರ್ಸ್, ಕೆಲವರು ವರ್ಕರ್ಸ್ ಎಲ್ಲ ಮಹಾರಾಷ್ಟ್ರ ಏರಿಯಾಕ್ಕೆ ವಲಸೆ ಹೋಗಿ ಅಲ್ಲಿ ಜೀವನ ಮಾಡ್ತಿದ್ದಾರಂತೆ. ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ. 19ನೇ ಶತಮಾನ, 20ನೇ ಶತಮಾನದಲ್ಲಿ ಯುರೋಪು, ಚೀನಾ, ಜಪಾನಿಂದ ಕೆಲವರು ಮಹಿಳೆಯರನ್ನು ಈ ಪ್ಲೇಸಿಗೆ, kamathipura ಎಂಬ ಪ್ಲೇಸಿಗೆ ಇದು ಸಾಗಿಸಿದಾರಂತೆ. ಇದು ಎಷ್ಟು ನನಗೆ ಕರೆಕ್ಟ್ ಅನ್ನೋ ಗೊತ್ತಿಲ್ಲ, ನನಗೆ ಗೊತ್ತಿರುವಾಗ ಇನ್ಫಾರ್ಮೇಷನ್ ಶೇರ್ ಮಾಡಿದ್ದು. ಮತ್ತೊಂದು ಒಳ್ಳೆಯ ರೀತಿಯ ಒಂದು ವಿಷಯ ಉಂಟು. ಇಲ್ಲಿ ಓದಿ ಬೆಳೆದು ಕಲಿತು ಒಳ್ಳೆಯ ರೀತಿಯ ಕೆಲಸ ಮಾಡಿ ಉದ್ಯೋಗದಲ್ಲಿ ಇರುವವರು ಇದ್ದಾರೆ, ಇಂಜಿನಿಯರಿಂಗ್ ಇದ್ದಾರೆ, ಡಾಕ್ಟರ್ ಇದ್ದಾರೆ, ಎಲ್ಲರೂ ಇದ್ದಾರಂತೆ ಈ ಪ್ಲೇಸಿಂದ. ಕೆಲವರು ಒಂದು ಏರಿಯಾದಲ್ಲಿ ಇದ್ದಾರೆ, ಕೆಲವೊಂದು ಡಾರ್ಕ್ ಸೈಡ್ ಇರ್ತದೆ, ಕೆಲವೊಂದು ಏರಿಯಾದಲ್ಲಿ ಈ ರೀತಿ ಒಂದು ವರ್ಕ್ ಇಂಡಿಯಾದಲ್ಲಿ ಕೆಲವು ಏರಿಯಾದಲ್ಲಿ ಉಂಟು. ಕೋಲ್ಕತ್ತಾ ಉಂಟು, ಬ್ಯಾಂಗ್ಳೂರು ಉಂಟು, ಮುಂಬೈ ಉಂಟು, ಕೆಲವು ಏರಿಯಾದಲ್ಲಿ ಈ ರೀತಿ ವರ್ಕ್ ಉಂಟು. ಆದರೆ ಅದು ಕೆಲವು ರೀತಿ ಓಪನ್ ಆಗಿ ಇರಲ್ಲ, ಈ ಏರಿಯಾದಲ್ಲಿ ಸ್ವಲ್ಪ ಓಪನ್ ಆಗಿರುಂಟು. ಇಲ್ಲಿ ದಾರಿಯಲ್ಲಿ ನಡಿದ್ರೆ ನಾವು ಕ್ಯಾಮರಾ ಎಲ್ಲ ಇಟ್ಕೊಂಡು ಹೋದ್ರೆ ಆ ಏರಿಯಾಕ್ಕೆ ಅವರು ಮೊಬೈಲ್ ಎಲ್ಲ ಇಟ್ಕೊಂಡು ಮತ್ತೆ ಕೊಡಲ್ಲ ಅಂತ ಹಾಗೆ ಎಲ್ಲ ವಿಷಯ ಎಲ್ಲ ಉಂಟು ಈ ಪ್ಲೇಸಿನಲ್ಲಿ. kamathipuraಕ್ಕೆ ಮತ್ತೊಂದು ಹೆಸರುಂಟು, ವೈಟ್ ಲೈನ್ ಅಂತ ಹೇಳ್ತಾರೆ. ಯಾಕೆ ಹೇಳುತ್ತಾರೆ? ಇಲ್ಲಿ ಯುರೋಪಿನವರು ತುಂಬಾ ಜನ ಇದ್ದಾರೆ, ಅದಕ್ಕೆ ವೈಟ್ ಲೈನ್ ಅಂತ ಹೇಳ್ತಾರೆ. ಅಂತಿಮವಾಗಿ ಇದು ಏಷ್ಯಾದ ಅತಿ ದೊಡ್ಡವಾದ ಲೈಂಗಿಕ ಜಿಲ್ಲೆ ಎಂದು ಸಹ ಹೇಳಿದರು. ಇದು ಎಷ್ಟು ಕರೆಕ್ಟ್ ಅಂತ ನನಗೆ ಗೊತ್ತಿಲ್ಲ. ಮತ್ತೊಂದು ಕ್ಲಿಯರ್ ಆಗಿ ಹೇಳ್ಬೇಕಾದ್ರೆ, ಇದು ಯಾಕೆ ಈ ಕೆಲಸಕ್ಕೆ ಬರ್ತಾರೆ ಅಂತ, ಹೆಚ್ಚಿನವರು ಬಡತನದಿಂದ ಬರ್ತಾರೆ, ಮತ್ತೆ ಕೆಲವರು ಉದ್ಯೋಗ ಇಲ್ಲದೆ ಬರ್ತಾರೆ, ಕೆಲವರು ಹೆಂಗಸರನ್ನು ಇನ್ನೊಬ್ಬರು ಆ ಏರಿಯಾಕ್ಕೆ ಮಾರಾಟ ಮಾಡಿ ಆ ರೀತಿಯಲ್ಲಿ ಬರುವವರು ಸಹ ಈ ಪ್ಲೇಸಲ್ಲಿ ಇದ್ದಾರೆ. ನನಗೆ ಗೊತ್ತಿರೋ ಇನ್ಫಾರ್ಮೇಷನ್ education purpose only ಈ ವಿಡಿಯೋ ಮಾಡಿದ್ದು. ನನಗೆ ಒಂದು ಇನ್ಫಾರ್ಮೇಷನ್ ಶೇರ್ ಮಾಡುವಂತ ನಾನು ಬಂದದ್ದು. ನಾನು ಹೇಳುದು ಎಷ್ಟು ಕರೆಕ್ಟ್ ಅಂತ ನಿಮಗೆ ಗೊತ್ತಿಲ್ಲ. ಇದರಲ್ಲಿ 14 ಲೈನ್ ಆಗಿ ಇದನ್ನು ವಿಂಗಡಿಸಿದಾರಂತೆ ಈ ಪ್ಲೇಸನ್ನು, kamathipura ಎಂಬುದು. ನನಗೆ ಗೊತ್ತಿರೋ ಇನ್ಫಾರ್ಮೇಷನ್ ಎಲ್ಲ ಶೇರ್ ಮಾಡಿದ್ದೇನೆ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ಅಲ್ಲಿವರೆಗೆಲ್ಲರಿಗೆ ಬಾಯ್ ಬಾಯ್.